ಇವತ್ತೇನೆಂದರೆ ಸೂರಳ್ಳಿಯಿಂದ ಒಂದು ಹತ್ತು ಸೀಟ್ ಲೇಬರ್ ಬಂದವ್ರೆ ಪೈರು ನೆಡೋಕ್ಕೆ. ಎಲ್ಲ ಪೈರು ನೆಡ್ತಾರೆ ಇವಾಗ ನೋಡಿ, ಎಲ್ಲ ತಗೊಂಡು ಹೋಗ್ತವ್ರೆ. ನಾವು ಏನಂದರೆ ಇದು ಟೊಮೊಟೊನೇ ಹಾಕಿದ್ದು, ಎಲ್ಲ ಕ್ಲೀನ್ ಮಾಡಿಸ್ಬಿಟ್ಟು ಡಬಲ್ ಲೈನ್ ಹಾಕ್ತಾಯಿದ್ದೀವಿ ಟೊಮೊಟೊ ಇದಕ್ಕೆ.
ಇದು ಹಾಕ್ ಇದು ಹಾಕ್ಬಿಡಿ ಓಲಿ. ಇದು ಇದು ಬೇ ಇದು ಬೇಡ, ಇಲ್ಲಿ ಇಲ್ಲ ಇಲ್ಲಿ. ಹಾಂ, ಒಂಚೂರು ಅಗಲ ಮಾಡ್ಕೊಳ್ಳಿ ಪೇಪರ್ನ, ಸರಿಯಾ? ಹಿಂಗೆ ಪೇಪರ್ ಅಗಲ ಮಾಡ್ಕೊಂಡು.
ಹಂಗೆ ನಮ್ಮ ಮಮ್ಮಿನ ಬತ್ತು ಪೈರು ಹಾಕ್ತಿದ್ರು. ನಮ್ಮ ಮಮ್ಮಿ ಮತ್ತು ನಮ್ಮ ಬ್ರದರು ಬಂದರು. ಇವಾಗ ಮೇಲ್ಗಡೆ ಹೋಗಿ ನಮ್ಮ ಮಮ್ಮಿ ಕರ್ಕೋಗ್ಬಿಡೋದು. ಬನ್ನಿ ಮಮ್ಮಿ. ಎಲ್ಲ ನಮ್ಮ ಮಮ್ಮಿದೇ ಮ್ಯಾನೇಜ್ಮೆಂಟು, ಅಕೌಂಟು ಮೇಂಟೈನ್ ಎಲ್ಲ ಮಾಡೋದು. ಎಲ್ಲ ರಿಸರ್ಚ್ಗೆ ಬಂದವ್ರೆ. ಹಂಗೆ ನಮ್ಮ ಬ್ರದರು ಬಂದರು. ಇವಾಗ ಪೈರು ಯಾವ ರೀತಿ ಹಾಕ್ತವ್ರೆ ನೋಡೋಕ್ಕೆ. ಇವಾಗ ಮೇಲ್ಗಡೆ ಕರ್ಕೋಗಿ ಇವ್ರಿಗೂ ತೋರ್ಸೋದ ನಮ್ಮ ಬ್ರದರ್ಗೆ. ಬನ್ನಿ ಅಣ್ಣ ಅವರೇ. ಇವಾಗ ಉಳ್ಳಾಡಿಗೆ ತಿಂಡಿ ತರಕ್ಕೆ ಹೋಗ್ತಾ ಇದ್ದೋ ಲೇಬರ್ಗೆ, ಮತ್ತೆ ನಾವು ನಮ್ಮ ಬ್ರದರ್ ಅಲ್ಲೇ ತಿಂಡಿ ತಿನ್ಕೊಂಡು ಇವಾಗ ತಗೊಂಡ್ಬಂದು. ಹಂಗೆ ನಮ್ಮ ಬ್ರದರು ನಾವು ಬಂದು ಒಂದು ಸ್ವಲ್ಪ ಹೀರೆಕಾಯಿನ ತೋಟದಲ್ಲಿ ಕುಡಿ ಬಂದಿತ್ತು, ಒಂದು ಸ್ವಲ್ಪ ಕುಡಿನೆಲ್ಲ ಕಟ್ತಾ ಇದ್ದೋ ಮೇಲ್ಗಡೆ. ಇದು ಇನ್ನೊಂದು ಫೋರ್ ಫೈವ್ ಡೇಸ್ ಎಲ್ಲ ಸೆಲೆಕ್ಷನ್ನು ಒಂದು ಫಸ್ಟ್ ಬೀಡ್ ಕುಯ್ಬೋದು. ನೋಡೋಕ್ಕೆ ನಾವು ನಮ್ಮ ಬ್ರದರ್ ಒಂದು ರೌಂಡ್ ಬಂದು ನೋಡ್ತಾ ಇದ್ದೀವಿ. ಬನ್ನಿ, ಈ ರೀತಿ ಐತೆ ನಮ್ಮದು ಹೀರೆ. ಈ ರೀತಿ ಐತೆ. ಇನ್ನೊಂದು ಇನ್ನೂ ಬೇಕು ಕುಯ್ಬೇಕು ಅಂದರೆ ಒಂದು ವಾರ ಬೇಕು ಒಟ್ಟಿನಲ್ಲಿ. ಬನ್ನಿ, ಏನಾಗುತ್ತೆ ನೋಡೋದ ಮುಂದೆ. ನೋಡಿ, ಡಬಲ್ ಲೈನ್ ಹಾಕೋದ್ಮೇಲೆ ಈ ರೀತಿ ಕಾಣ್ತಾ ಇದೆ. ಯಾವ ರೀತಿ ಐತೆ ನೋಡಿ, ಕಮೆಂಟ್ ಮಾಡಿ.
ಇದು ಒಂದು ಸ್ವಲ್ಪ ಕನೆಕ್ಟ್ರ್ ಆಗ್ತಿದ್ದೋ, ಇವಾಗ ಕನೆಕ್ಟ್ರ್ ಖಾಲಿ ಆಗ್ಬಿಟ್ಟಿದೆ. ಉಳ್ಳಾಳಿ ಹೋಗಿ ಕನೆಕ್ಟ್ರ್ ತರಬೇಕು. ಅದಕ್ಕೆ ಒಂದೆರಡು ಡ್ರಮ್ಗೆ ನೀರು ತುಂಬ್ತಾಯಿದೆ, ಒಂದು ಸ್ವಲ್ಪ ಪೈರು ನೀರು ಹಾಕ್ಬೇಕಾಯ್ತು. ಇವಾಗ ಉಳ್ಳಾಳಿಗೆ ಹೋಗ್ಬೇಕು, ಬನ್ನಿ ಉಳ್ಳಾಳಿಗೆ ಹೋಯ್ತಾ ಸಿಗೋದ. ಇವಾಗ ಕನೆಕ್ಟ್ರೆಲ್ಲ ತಗೊಂಡಾಯ್ತು, ಊರಿಗೆ ಹೋಗ್ತಾ ಇದ್ದೀನಿ. ಇವಾಗ ಊರಿಗೆ ಹೋಗಿ ಸಿಗೋದ ಬನ್ನಿ. ಹಾಗೆ ಜಮೀನ್ ಹತ್ರ ಬಂದು ಊಟ ಮಾಡ್ಕೊಂಡು ಮನೆಗೆ ಹೋಗಿ ನಮ್ಮ ಮಮ್ಮಿ ಎಲ್ಲ ಬಿಟ್ಬಿಟ್ಟು ಬಂದೆ. ಪೈರು ಒಂದು ಸ್ವಲ್ಪ ಸಾಲ್ಟೇಜ್ ಆಗಿತ್ತು, ಅದಕ್ಕೆ ನಮ್ಮ ಫ್ರೆಂಡು ಉಳ್ಳಾಳಿಲ್ಲ ಅವನೇ ಅಂತಂದ. ಅವನೇ ಒಂದು ಎರಡು ಸಾವಿರ ಪೈರು ಹಾಕ ಬಂದ್ಬಿಡು ಅಂದ್ಬಿಟ್ಟು ಫೋನ್ ಮಾಡಿದೆ. ಇವಾಗ ಪೈರು ಹಾಕ ಬರ್ತಾಯಿದ್ದಾನೆ, ಬಂದಮೇಲೆ ಸಿಗೋದ ಬನ್ನಿ. ಇವಾಗ ಮೇಕ್ ನಡ್ಕೊಂಡು ಹೋಗ್ತಾಯಿದ್ದೀನಿ. ಇವಾಗ ಲೇಬರ್ಗೆಲ್ಲ ಟೈಮ್ ಆಯಿತು, ಇವಾಗ ಮನೆಗೆ ಹೋಗ್ತಾ ಇದ್ದಾರೆ. ಈಗ ಹಂಗೆ ಎಲ್ಲ ಅವ್ರ ಮನೆಗೆ ಬಿಟ್ಬಿಟ್ಟು ಬರೋದ. ಇವಾಗ ಲೇಬರ್ನೆಲ್ಲ ಬಿಟ್ಬಿಟ್ಟು ಇವಾಗ ಮನೆಗೆ ಹೋಗ್ತಾ ಇದ್ದೀನಿ. ಇವಾಗ ಮನೆಗೆ ಹೋಗಿ ಸಿಗೋದ. ಹಂಗೆ ಜಮೀನ್ ಹತ್ರ ನಮ್ಮ ಬ್ರದರ್ ಎಲ್ಲ ಇದ್ದಾರೆ, ಅವ್ರ ಬೈಕ್ ಐತೆ, ಬೈಕ್ಲಿ ಬರ್ತಾರೆ. ಇವಾಗ ನಮ್ಮ ಫ್ರೆಂಡು ಬಂದು ಪೈರೆಲ್ಲ ಇಳುತ್ತಾ, ಇವಾಗ ಹಂಗೆ ಮನೆಗೆ ಹೋಗ್ಬೇಕು. ನಾಳೆ ಪುನಃ ಲೇಬರ್ ಬರ್ತಾರೆ, ಕರ್ಕೊಬಂದು ಒಂದು ಸ್ವಲ್ಪ ಇನ್ನೊಂದು ಎರಡು ಪಟ್ಟ ಉಳ್ಕೊಬರ್ತು ಪೈರು ಹಾಕೋದು. ಅವ್ನ ಪೈರು ಸಾಲ್ಟೇಜ್ ಆಗ್ಬಿಟ್ಟಿತ್ತು. ಇವಾಗ ಹಂಗೆ ಮನೆಗೆ ಹೋಗೋದ, ನಾಳೆ ವೀಡಿಯೋ ಮಾಡೋದ ಬನ್ನಿ. ಈ ವಿಡಿಯೋ ಇಷ್ಟೇ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ. ಓಕೆ, ನೆಕ್ಸ್ಟ್ ವೀಡಿಯೋ ಸಿಗೋಣ, ಬಾಯ್.